Welcome to episode two. ಇವತ್ತು ನಾವು ಪಿ ಸಿ ಒ ಡಿಯ ಬೆಸ್ಟ್ ಆಸನಸ್ಗಳು ಹೇಗೆ ಮಾಡಬೇಕು, ಯಾವ ಆಸನಸ್ ಮಾಡಬೇಕು ಅಂತ ಇವಾಗ ವಿಡಿಯೋದಲ್ಲಿ ತಿಳಿಯೋಣ. Let's start. Welcome to my YouTube channel. ನಾನು ನಿಮ್ಮ Archana Swamy. Okay, let's start. First ನಾವು ಏನು ಮಾಡೋಣ, ಆಸನಸ್ ಮಾಡ್ಕೊಳ್ಳೋ before some little body warm up ಮಾಡ್ಕೊಳ್ಳೋಣ. ನಿಮಗೆ ಕಂಪ್ಲೀಟ್ಲಿ ವಾರ್ಮ್ ಅಪ್ ವಿಡಿಯೋಸ್ ಬೇಕಂದ್ರೆ ನನ್ನ ವಿಡಿಯೋ ಸೆಕ್ಷನ್ ಇದೆ, ನೀವು ನೋಡ್ಕೋಬಹುದು. Let's start. Simple warm up ಮಾಡ್ಕೊಳ್ಳೋಣ. Neck neck up and down. Two, three, four, five, six, seven, eight, nine, ten. No shoulder rotation. One, two, three, four, five. Opposite. One, two, three, four, five. Okay, twisting ಮಾಡ್ಕೊಳ್ಳೋಣ. One, two, three, four, five. Holding ಮಾಡಿ. One, two, three, four, five. Other side. One, two, three, four, five. Relax. Next is we'll start asana. First best asana is a butterfly pose. ಅದಕ್ಕಾಗಿ ಏನ್ ಮಾಡಿ, ಸಡನ್ಲಿ ಹೋಗ್ಬಿಟ್ಟು ನಾನು ಹೀಗೆ ಸ್ಟಾರ್ಟ್ ಮಾಡಿದೆ ಅಲ್ಲ, ಲೆಗ್ ಸ್ಟ್ರೈಟ್ ಮಾಡ್ಕೊಳ್ಳಿ. ಕಂಪ್ಲೀಟ್ಲಿ ಲೆಗ್ ಸ್ಟ್ರೈಟ್ ಮಾಡಿ ಎಷ್ಟಾಗುತ್ತೆ ಅಷ್ಟು ಫೋಲ್ಡ್ ಮಾಡ್ಕೊಳ್ಳಿ. ಬಟ್ ಮೇಕ್ ಶೋರ್ ಇಲ್ಲಿ ನಿಮ್ದು ಬ್ಯಾಕ್ ಸ್ಟ್ರೈಟ್ ಆಗಿರ್ಬೇಕು. ಕಾಲ್ ತಗೊಂಡ್ಬಿಟ್ಟು ಕಂಪ್ಲೀಟ್ಲಿ ಹೀಗೆ ಇಟ್ಬಿಟ್ಟು ಪ್ರಾಕ್ಟೀಸ್ ಮಾಡಬೇಡಿ. ಆರಾಮಾಗಿ ರಿಲ್ಯಾಕ್ಸ್ ಆಗಿ ಬ್ಯಾಕ್ ಸ್ಟ್ರೈಟ್ ಇರಲಿ. ಎಷ್ಟಾಗುತ್ತೆ ಅಷ್ಟು ಮೂಮೆಂಟ್ ಮಾಡ್ತಾ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಗ್ಯಾಪ್ ನೋಡಬೇಡಿ. ಡೇ ಬೈ ಡೇ ಪ್ರಾಕ್ಟೀಸ್ ಮಾಡ್ತಾ ಇಂದ ನಿಮಗೆ ಕಂಪ್ಲೀಟ್ಲಿ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಆಗುತ್ತೆ. ಸೊ ಎಷ್ಟಾಗುತ್ತೆ ಅಷ್ಟು ನೀವು ಕಾಲು ಈ ಥರ ಇಟ್ಕೊಂಡ್ಬಿಟ್ಟು ಪ್ರಾಕ್ಟೀಸ್ ಮಾಡಿ. One to two minutes practice ಮಾಡಬೇಕು ರೆಗ್ಯುಲರ್ಲಿ. ಸೊ ಇದರಿಂದ ನಮಗೆ ಏನು ಬೆನಿಫಿಟ್ ಸಿಗುತ್ತೆ, ನಮ್ಮದು ಪೆಲ್ವಿಕ್ ಮಸಲ್ ಮಸಲ್ಸ್ ಸ್ಟ್ರೆಂಥನ್ ಆಗುತ್ತೆ. ಅಂತಂದರೆ ನಮಗೆ ಹಾರ್ಮೋನ್ ಇಂಬ್ಯಾಲೆನ್ಸ್ ಹೆಲ್ಪ್ ಮಾಡುತ್ತೆ. ಮತ್ತಂದರೆ ಇರ್ರೆಗ್ಯುಲರ್ ಪೀರಿಯಡ್ಸ್ಗೂ ಕಂಪ್ಲೀಟ್ಲಿ ಹೆಲ್ಪ್ ಮಾಡುತ್ತೆ. ಸೊ ಇದೇ ಥರ ನಮಗೆ one to two minutes practice ಮಾಡ್ತಾ ಇರಬೇಕು. ನೋಡಿ, ಗ್ರ್ಯಾಜುವಲಿ ಎಷ್ಟಾಗುತ್ತೆ ಅಷ್ಟು ನೀವು ನೋಡ್ಬೋದು. ಓಕೆ, ಇದರಲ್ಲಿ ನೀವು ಐಸ್ ಕ್ಲೋಸ್ ಮಾಡಿಬಿಟ್ಟು ಡೀಪ್ ಬ್ರೀತಿಂಗು ಪ್ರಾಕ್ಟೀಸ್ ಮಾಡ್ಕೋಬಹುದು. Okay, and relax. Okay, counter pose ನಿಮಗೆ ಪೇನ್ ಆಗ್ತಾ ಇದೆ ಹಿಪ್ ಜಾಯಿಂಟಲ್ಲಿ ಅಂದರೆ ನೀವು ಈ ಥರ ಮಾಡ್ಕೋಬಹುದು. ಓಕೆ, Okay, next asana. Next asana ಏನಂದ್ರೆ ಉಪವಿಷ್ಟ ಕೋನಾಸನ. One of the best asana for our hormone imbalance. Okay, ovaries ಹೆಲ್ತ್ಗೆ ಒಂದು ತುಂಬಾನೇ ಹೆಲ್ಪ್ ಮಾಡುತ್ತೆ. ಓಕೆ, ಇದಕ್ಕಾಗಿ ಏನ್ ಮಾಡ್ಬೇಕು, ಕಾಲ್ ಅಗಲ ಮಾಡ್ಕೋಬೇಕು ಎಷ್ಟಾಗುತ್ತೆ ಅಷ್ಟು. ಓಕೆ, ನಿಮ್ ಡಿಪೆಂಡ್ ಆನ್ ಕೆಪಾಸಿಟಿ. ನೀವು ಬಿಗಿನರ್ಸ್ ಇದ್ರೆ ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಓಪನ್ ಅಪ್ ಮಾಡ್ಕೊಳ್ಳಿ. ಬಟ್ ಹೋಗ್ಬಿಟ್ಟು ಹೀಗೆ ರೌಂಡ್ ಆಗಿ ಬಿಡ್ಬೇಡಿ. ಕಂಪ್ಲೀಟ್ಲಿ ಬ್ಯಾಕ್ ಸ್ಟ್ರೈಟ್ ಇಟ್ಕೊಳಕ್ ಟ್ರೈ ಮಾಡಿ, ಕಾಲು ಸ್ಟ್ರೈಟ್ ಮಾಡಕ್ ಟ್ರೈ ಮಾಡಿ. ಸ್ಲೋಲಿ ಸ್ಲೋಲಿ ಎಷ್ಟಾಗುತ್ತೆ ಅಷ್ಟು ಮುಂದ್ಗಡೆ ಪ್ರಯತ್ನ ಮಾಡಿ, ಮುಂದ್ಗಡೆ ಬ್ಯಾಕ್ ಸ್ಟ್ರೈಟ್ ಇಟ್ಬಿಟ್ಟು ಎಂಗೇಜ್ ಮಾಡಿ. Okay, muscles, leg muscles engage ಮಾಡ್ತಾ ಸ್ಲೋಲಿ ಸ್ಲೋಲಿ ಎಷ್ಟಾಗುತ್ತೆ ಅಷ್ಟು ಡಿಪೆಂಡ್ ಆನ್ your capacity ನೀವು ಹೋಲ್ಡ್ ಮಾಡ್ಕೋ. ಈ ಆಸನ ಒಂದು ತುಂಬಾನೇ ಬೆನಿಫಿಟ್ ಅಂದ್ರೆ ಓವರೀಸ್ ಹೆಲ್ತ್ಗೆ. ಓಕೆ, ಓವರೀಸ್ ಫಂಕ್ಷನ್ ಮಾಡೋಕ್ಕೆ ತುಂಬಾನೇ ಹೆಲ್ಪ್ ಮಾಡುತ್ತೆ. ಹೋಲ್ಡ್ ಮಾಡಿ ಎಷ್ಟಾಗುತ್ತೆ ಅಷ್ಟು. ಇದನ್ನು ಒನ್ ಟು ಟೂ ಮಿನಿಟ್ಸ್ವರೆಗೂ ಪ್ರಾಕ್ಟೀಸ್ ಮಾಡ್ತಾ ಇರಬೇಕು, ನಮಗೆ ಎಷ್ಟಾಗುತ್ತೆ ಅಷ್ಟು. ಓಕೆ, ನಾರ್ಮಲ್ ಬ್ರೀತಿಂಗ್ ಮಾಡ್ಕೊಳ್ಳಿ, ಫೋಕಸ್ ಮಾಡಿ. ಇಲ್ಲಿ ಟಿಪ್ಸ್ ಏನಂದ್ರೆ ನೀವು ಫೋಕಸ್ ಮಾಡ್ಕೋಬೇಕು, ಅಬ್ಸರ್ವ್ ಮಾಡಬೇಕು muscle stretch. Don't try to go completely ground. Okay, ಎಷ್ಟಾಗುತ್ತೆ ಅಷ್ಟು ಹೋಗ್ಬಿಟ್ಟು ನಾನು ತಲೆ ಹಚ್ಚಬೇಕು ಅಂತ ಅದು ಅಲ್ಲ. ಓಕೆ, ಎಷ್ಟಾಗುತ್ತೆ ಅಷ್ಟು ಬೆನ್ನು ಸ್ಟ್ರೈಟ್ ಇಟ್ಟು ನಿಧಾನವಾಗಿ ಸ್ಲೋ ಆಗಲಿ ಪರ್ಫೆಕ್ಟ್ ಆಗಿ ಮಾಡಿ. ಓಕೆ, ಈ ಥರ ಪ್ರಾಕ್ಟೀಸ್ ಮಾಡ್ಕೋದು. Day by day by day by ಪ್ರಾಕ್ಟೀಸಲ್ಲಿ ನೀವು ಈ ಥರ ಹೋಗ್ಬೋದು. Okay, relax. Okay, next asana. Next asana ಬಂದ್ಬಿಟ್ಟು ಭುಜಂಗಾಸನ. ಭುಜಂಗಾಸನಕ್ಕೆ ನಾವು ಏನ್ ಮಾಡ್ಬೇಕು, ಹೊಟ್ಟೆ ಮೇಲೆ ಮಲಗಬೇಕು. ಓಕೆ, ಹೀಗೆ ಹೊಟ್ಟೆ ಮೇಲೆ ಮಲಗಿ ಹ್ಯಾಂಡ್ ಸ್ಟ್ರೈಟ್ ಮಾಡಿಕೊಂಡು ಕೈಗಳು ಚೆಸ್ಟ್ ಸೈಡಲ್ಲಿ ಇಟ್ಕೊಳ್ಳಿ. ನಮ್ದು ಎಲ್ಬೋಸ್ ಔಟ್ ಹೋಗಿದೆ, ಹೌದಲ್ವಾ? ಅದಕ್ಕೆ ಜೊತೆ ತಗೊಳ್ಳಿ, ಕ್ಲೋಸ್ ಟು your body. ಎಷ್ಟಾಗುತ್ತೆ ಅಷ್ಟು ನೆಕ್ ಟೈಟ್ ಇಟ್ಕೊಂಡ್ಬಿಟ್ಟು ಎತ್ತಕ್ಕೆ ಹೋಗಬೇಡಿ. ಆರಾಮಾಗಿ ನಿಧಾನವಾಗಿ ಎಷ್ಟಾಗುತ್ತೆ ಅಷ್ಟು ಲಿಫ್ಟ್ ಮಾಡೋಕ್ಕೆ ಟ್ರೈ ಮಾಡಿ, ಹೋಲ್ಡ್ ಮಾಡಿ. One two three four five six. ಇದೇ ಥರ ನಮಗೆ ಒನ್ ಟು ಟೂ ಮಿನಿಟ್ಸ್ವರೆಗೂ ಪ್ರಾಕ್ಟೀಸ್ ಮಾಡಬೇಕು. ಓಕೆನಾ? ಮತ್ತಂದರೆ ಇದು ಏನು ಹೆಲ್ಪ್ ಮಾಡುತ್ತೆ, ನಮ್ಮದು ಬ್ಯಾಕ್ ಫ್ಲೆಕ್ಸಿಬಿಲಿಟಿ ಇಂಪ್ರೂವ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಮತ್ತಂದರೆ ನಮಗೆ ಹಾರ್ಮೋನ್ ಬ್ಯಾಲೆನ್ಸ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ಥೈರಾಯ್ಡ್ ಫಂಕ್ಷನ್ನು ತುಂಬ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ಫಂಕ್ಷನ್ಗೆ ಮೇಲೆ ನೋಡಿದ್ರೆ ಆ್ಯಂಡ್ ರಿಲ್ಯಾಕ್ಸ್. ಓಕೆ, ಇದೇ ಆಸನ ನೀವು ರಿಪೀಟ್ ಮಾಡ್ಕೋಬಹುದು. ಓಕೆ, Ten. Relax. Okay, ಶಶಾಂಕಾಸನದಲ್ಲೂ ನೀವು ರಿಲ್ಯಾಕ್ಸ್ ಮಾಡ್ಕೋಬಹುದು. ಓಕೆ, ಈ ಥರ ಈ ತ್ರೀ ಆಸನಾಸ್ ರೆಗ್ಯುಲರ್ ಮಾಡೋದ್ರಿಂದ ನಮಗೆ P C O D ಖಂಡಿತ ಕ್ಯೂರ್ ಆಗುತ್ತೆ. ಟ್ರೈ ಮಾಡಿ. Consistency is only a key to cure our P C O D. Okay, ಅಂತಂದರೆ ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಫೀಡ್ಬ್ಯಾಕ್ ಕೊಡೋದು ಮರೆಯಕ್ಕೆ ಹೋಗಬೇಡಿ. ಮತ್ತಂದರೆ ನೆಕ್ಸ್ಟ್ ಎಪಿಸೋಡಲ್ಲಿ ನಾನು ನಿಮಗೆ ಪಿ ಸಿ ಒ ಡಿಯ ಡಯಟ್ ಚಾರ್ಟ್, ಏನು ತಿನ್ನಬೇಕು, ಏನೇನು ತಿನ್ನಬಾರ್ದು ಅಂತ ನಾವು ಇನ್ ಡೀಟೇಲ್ ಆಗಿ ಮಾತಾಡೋಣ. Stay tune, stay healthy.